Hi, hello, good morning, welcome back to my channel. ನಾನು deepika gowda. ನಾನು ಇವತ್ತು ಈ ವಿಡಿಯೋನ ಏನಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತ ಹೇಳೋದಾದ್ರೆ, ನನ್ನ ಒಂದು ವಿಡಿಯೋಗೆ ಸ್ಟ್ರೈಕ್ ಅನ್ನೋ ಅಂಥದ್ದು ಬಂದಿದೆ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಕೆಲವು ಹೊಸ ಯೂಟ್ಯೂಬರ್ಸ್ಗೆ ಇದು ಯೂಸ್ಫುಲ್ ಕೂಡ ಆಗ್ಬೋದು. ಹಾಗಾಗಿ ನಮ್ಗೇನು ಗೊತ್ತಿಲ್ಲದೇನೆ ಏನೋ ಒಂದು ಮಾಡೋಕೆ ಹೋಗ್ತೀವಿ, ಅದು ಇನ್ನೊಂದೇನೋ ಆಗುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಎಂಟು ದಿನಗಳ ಹಿಂದೆ ದೀಪಾವಳಿ ಸಂಭ್ರಮ ಸಡಗರ ಅಂತ, ದೀಪಾವಳಿ ಹಬ್ಬದ್ದು ಸಂಭ್ರಮ ಸಡಗರ ಅಂತ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋದಲ್ಲಿ ನನ್ನ ಮಗ ಪಟಾಕಿ ಹೊಡೆದಿದ್ದಾನೆ. ಅದು ಶಾರ್ಟ್ ಕ್ಲಿಪ್ನ ಎತ್ಕೊಂಡು ಶಾರ್ಟ್ ವಿಡಿಯೋಗೆ ಅಪ್ಲೋಡ್ ಮಾಡಿದ್ದೆ. ಅದು ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ದು ಪಟ ಪಟ ಪಟಾಕಿ ಅಂತ ಸಾಂಗ್ ಇದೆಯಲ್ಲ, ಅದನ್ನ ಯೂಸ್ ಮಾಡಿಕೊಂಡು ನನ್ನ ಮಗ ಪಟಾಕಿ ಹೊಡೆಯುತ್ತಾ ಇರೋಂಥ ವಿಡಿಯೋನ ನಾನು ಶಾರ್ಟ್ಗೆ ಅಪ್ಲೋಡ್ ಮಾಡಿದೆ. ಮೊದಲನೇ ಸಲ ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿದಾಗ ವ್ಯೂಸ್ ಬರ್ತಾ ಇತ್ತು. ವ್ಯೂಸ್ ಬರ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಆಮೇಲೆ ಸರಿ ಎಷ್ಟು ವ್ಯೂಸ್ ಆಗಿದೆ ಅಂತ ನೋಡೋದ ಅಂತ ಅಂದ್ಬಿಟ್ಟು ಮತ್ತೆ ಅದು ನೋಡ್ಬೇಕಾದ್ರೆ ಅದು ಏನೋ ಒಂಥರ ಡಿಲೀಟ್ ಆದಂಗಿತ್ತು. ನಾನು ಏನೋ ಟೆಕ್ನಿಕಲ್ ಇಶ್ಯೂ ಇರ್ಬೋದು, ನಾನೇ ಸರಿಯಾಗಿ ಅಪ್ಲೋಡ್ ಮಾಡೋಕೆ ಬರ್ದೇನೆ ಇರ್ಬೋದು ಅಂದ್ಬಿಟ್ಟು ಮತ್ತೆ ರೀ ಅಪ್ಲೋಡ್ ಮಾಡಿದೆ. ಮತ್ತೆ ಸೆಕೆಂಡ್ ಟೈಮ್ ರೀ ಅಪ್ಲೋಡ್ ಮಾಡಿದಾಗ ಅದು ವ್ಯೂಸ್ ಎಲ್ಲ ಚೆನ್ನಾಗೇ ಬರ್ತಾ ಇತ್ತು, ಲೈಕು ಕಮೆಂಟ್ಸ್ ಎಲ್ಲ ಬರ್ತಾ ಇತ್ತು. ಎಲ್ಲ ಬರ್ತಾ ಇದ್ದಾಗ ಒಂದು ಸ್ವಲ್ಪ ಟೈಮ್ ನಾನು ಬಿಟ್ಬಿಟ್ಟೆ, ಅದನ್ನ ನೋಡಕ್ ಹೋಗ್ಲಿಲ್ಲ. ಮತ್ತೆ ಇನ್ನೊಂದು ಸ್ವಲ್ಪ ಟೈಮ್ ಆದ್ಮೇಲೆ ಒಂದು ಒನ್ ಅವರ್ ಒನ್ ಅವರ್ ಹತ್ತತ್ರ ಒನ್ ಅವರ್ ಆದ್ಮೇಲೆ ನೋಡಿದೆ. ಒನ್ ಅವರ್ ಆದ್ಮೇಲೆ ನೋಡಿದಾಗ ಲೈಕ್ಸ್ ಎಲ್ಲ ಬಂದಿತ್ತು. ಮತ್ತೆ ಏನು ಆ ವಿಡಿಯೋ ನಾನು ಏನು ಅಪ್ಲೋಡ್ ಮಾಡಿದ್ದೀನೋ ಶಾರ್ಟ್ ವಿಡಿಯೋ, ಅದು ಸ್ವಲ್ಪ ಮರ್ಜ್ ಆಗಿರೋ ರೀತಿ ಬಂತು. ನಾನು ಇದೇನಕ್ಕೆ ಮರ್ಜ್ ಆಗಿರೋ ರೀತಿ ಬರ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಯಾಕೋ ಸ್ವಲ್ಪ ಭಯ ಆಯ್ತು ನನಗೆ. ಏನಕ್ಕಪ್ಪ ಈ ತರ ಬರ್ತಾ ಇದೆ, ಏನಾದರೂ ಕಾಪಿ ರೈಟ್ಸ್ ಕಾಪಿ ಕ್ಲೈಮ್ ಅಂತ ಅನ್ನೋದೇನಾದರೂ ಇರ್ಬೋದಾ ಸಾಂಗ್ ಯೂಸ್ ಮಾಡಿರೋದಕ್ಕೆ ಅಂತ ನಾನು ಆ ಮೈಂಡಲ್ಲಿ ಇಟ್ಕೊಂಡು ಅದನ್ನ ವಿಡಿಯೋನ ಡಿಲೀಟ್ ಮಾಡ್ಬಿಟ್ಟೆ. ನಾನು ಎಷ್ಟು ದಡ್ಡಿ ತರ ಕೆಲಸ ಮಾಡಿದೆ ಅಂದ್ರೆ, ಏನಕ್ಕೋಸ್ಕರ ಬಂದಿದೆ, ಏನಕ್ಕೆ ಹೀಗಾಯ್ತು ಅಂತ ಥಿಂಕು ಕೂಡ ಮಾಡ್ಲಿಲ್ಲ ನಾನು. ಆ ಯೋಚನೆಯಲ್ಲೇ ಇರ್ಲಿಲ್ಲ ನಾನು. ನನ್ಗೆ ಆಗಿದ್ದ ಆ ಟೈಮಲ್ಲಿ ಒಂದೇ ಆ ಮೈಂಡಿಗೆ ಬಂದಿದ್ದು ಕಾಪಿ ರೈಟ್ಸ್ ಇಲ್ಲ ಕಾಪಿ ಕ್ಲೈಮ ಏನೋ ಆಗಿರ್ಬೋದಾ ಅನ್ನೋದು ಆ ಆ ಕ್ಷಣ ನನ್ನ ಮೈಂಡಿಗೆ ಬಂದಿದ್ದಕ್ಕೆ ಕಾರಣ ನಾನು ಆ ವಿಡಿಯೋನ ಡಿಲೀಟ್ ಮಾಡ್ಬಿಟ್ಟೆ. ಎಲ್ಲ ವಿಡಿಯೋ ಡಿಲೀಟ್ ಎಲ್ಲ ಆದ್ಮೇಲೆ ನಾನು ಸರಿ ಒಂದ್ಸಲ ನೋಡ್ಬಿಡೋದ ಅಂತ ಅಂದ್ಬಿಟ್ಟು ನನ್ನ ಚಾನಲಲ್ಲಿ ಡ್ಯಾಶ್ ಬೋರ್ಡ್ ಏನಿದೆ ಆ ಅದಕ್ಕೋಗಿ ಒಂದ್ಸಲ ಚೆಕ್ ಮಾಡಿದೆ. ಅದಕ್ಕೋಗಿ ಚೆಕ್ ಮಾಡಿದಾಗ ಅದರಲ್ಲಿ ಫಸ್ಟ್ನೇ ಸಲನೇ ನನಗೆ ವಾರ್ನಿಂಗ್ ಅನ್ನೋ ಅಂಥದ್ದು ಬಂದಿದೆ. ವಾ ಅಂದ್ರೆ ಆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ವಾರ್ನಿಂಗ್ ಅನ್ನೋ ಅಂಥದ್ದು ಬಂದಿದೆ. ನಾನು ಅದನ್ನು ನೋಡಿಲ್ಲ. ನಾನು ಅಲ್ಲಿ ಹೇಳದ್ನಲ್ಲ ನಾನು ಏನು ನೋಡಿಲ್ಲ ಅಂತ, ಅದನ್ನು ನೋಡಿಲ್ಲ. ಮತ್ತೆ ಎರಡನೇ ಸಲನೂ ಕೂಡ ಎರಡನೇ ಸಲ ಸ್ಟ್ರೈಕ್ ಅನ್ನೋಂಥದ್ದು ಡೈರೆಕ್ಟ್ ಆಗಿ ಬಂದ್ಬಿಟ್ಟಿದೆ. ನಾನು ಏನಕ್ಕೆ ಈ ತರ ಬಂತು ಅಂತ ಮೇಲ್ಗಡೆ ಹಂಗೆ ಜೂಮ್ ಮಾಡಿ ನೋಡಿದಾಗ ಅಲ್ಲಿ ಏನಕ್ಕೋಸ್ಕರ ಅನ್ನೋದು ಇತ್ತು. ಏನಕ್ಕೋಸ್ಕರ ಅಂದ್ರೆ ಹ್ಮ್ ನಾನಾಗ್ಲಿ ನನ್ನ ಹಸ್ಬೆಂಡ್ ಆಗ್ಲಿ ಮಗು ಜೊತೆ ಪಟಾಕಿ ಹೊಡೆದಿಲ್ಲ. ಮಗುನ ನಾನು ಡೈರೆಕ್ಟ್ ಆಗಿ ತೋರಿಸಿದ್ದೀನಿ ನನ್ನ ಮಗುನ. ಅವರಲ್ಲಿ ಇದು ಚೈಲ್ಡ್ ಸೇಫ್ಟಿನ ನೋಡಿದ್ದಾರೆ ಇಂಪಾರ್ಟೆಂಟ್ ಆಗಿ. ಮತ್ತೆ ಇನ್ನೊಂದೇನು ಅಂದ್ರೆ ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ದು ಆ ಸಾಂಗ್ ನ ಯೂಸ್ ಮಾಡಿದ್ದೀನಿ. ನಮ್ಗೆ ಅದ್ರ ಬಗ್ಗೆ ಅದ್ರದ್ದು ರೈಟ್ಸ್ ಇಲ್ಲ. ಯಾವ್ದ್ರದ್ದು ಅಂದ್ರೆ ಸಾಂಗ್ ಹಾಕುವಂತ ರೈಟ್ಸ್ ನಮ್ಗಿಲ್ಲ. ಆ ಕೆಲವ್ರು ಹಾಕ್ತಾರೆ, ಆ ಅದೇ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನಾನ್ ಹಾಕಿರೋದಕ್ಕೆ ಎರಡು ಇದನ್ನ ಮೇಜರ್ ಆಗಿ ಇಟ್ಕೊಂಡು, ವಿಷಯನ ಮೇಜರ್ ಆಗಿ ಇಟ್ಕೊಂಡು ನಂಗೆ ಸ್ಟ್ರೈಕ್ ಅಂತದನ್ನ ಕಳ್ಸಿದ್ದಾರೆ. ವಾರ್ನಿಂಗ್ ಹಾಕಿದಾಗ್ಲೇನೆ ನಾನು ನೋಡಿ ಅದನ್ನ ಡಿಲೀಟ್ ಮಾಡಿದ್ರೆ ನನ್ಗೆ ಸ್ಟ್ರೈಕ್ ಅನ್ನೋ ಅಂತದ್ ಬರ್ತಿರ್ಲಿಲ್ಲ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಫಸ್ಟ್ ಟೈಮ್ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದು ಮರ್ಜ್ ತರ ಬಂದಾಗ್ಲೇನೆ ನಾನು ಹೋಗಿ ನಾನು ಡ್ಯಾಶ್ ಬೋರ್ಡ್ ಅಲ್ಲಿ ನೋಡ್ಬೇಕಾಗಿತ್ತು, ಯೂಟ್ಯೂಬ್ ಡ್ಯಾಶ್ ಬೋರ್ಡ್ ನಲ್ಲಿ ನಾನು ನೋಡ್ಬೇಕಾಗಿತ್ತು. ನಾನು ಅದನ್ನ ನೋಡಿಲ್ಲ. ನಾನು ಡೈರೆಕ್ಟ್ ಆಗಿ ಏನೋ ಟೆಕ್ನಿಕಲ್ ಇಶ್ಯೂ ಇರ್ಬೋದು, ಇಲ್ಲ ನೆಟ್ವರ್ಕ್ ಪ್ರಾಬ್ಲಮ್ ಏನೋ ಇರ್ಬೋದು, ನನ್ಗೆ ಇಲ್ಲ ಸರಿಯಾಗಿ ಹಾಕಕ್ ಬರ್ದೇನೆ ಇರ್ಬೋದು ಅಂತ ಅನ್ನೋದಕ್ಕೋಸ್ಕರ ನಾನು ಇನ್ನೊಂದ್ಸಲ ರೀ ಅಪ್ಲೋಡ್ ಮಾಡಿದ್ದೀನಿ. ಅದು ನನ್ನ ಮೊದಲನೇ ತಪ್ಪಾಗಿದೆ. ರೀ ಅಪ್ಲೋಡ್ ಮಾಡಾದ್ಮೇಲೂ ಕೂಡ ನಾನು ಇನ್ನೊಂದ್ಸಲ ಸರಿ ಇದೆಯಾ ಅಂತ ಮತ್ತೆ ಪುನಃ ಚೆಕ್ ಮಾಡ್ಬೇಕಾಗಿತ್ತು. ಮತ್ತೆ ನಾನು ಹೋಗಿ ಡ್ಯಾಶ್ ಬೋರ್ಡ್ ಅಲ್ಲಿ ಏನ್ ಆಗ್ತಾ ಇದೆ ಅನ್ನೋದನ್ನ ಚೆಕ್ ಮಾಡ್ಬೇಕಾಗಿತ್ತು. ನಾನು ಚೆಕ್ ಮಾಡಿಲ್ಲ, ಎರಡನೇ ಸಲನೂ ಚೆಕ್ ಮಾಡಿಲ್ಲ. ಮತ್ತೆ ಅದು ವಾರ್ನಿಂಗ್ ಕೊಟ್ಟಾದ್ಮೇಲೆ ಮತ್ತೆ ನಾನು ರೀ ಅಪ್ಲೋಡ್ ಯಾವಾಗ ಮಾಡಿದೆ, ಅವರು ಕಮ್ಯುನಿಟಿ ಗೈಡ್ಲೈನ್ ಇಂದ ಸ್ಟ್ರೈಕ್ ಅನ್ನೋ ಅಂಥದನ್ನ ಇದ್ ಮಾಡಿದ್ದಾರೆ. ಅದು ಮರ್ಜ್ ಆಗಿತ್ತು, ಎರಡನೇ ಸಲನೂ ಕೂಡ ಮರ್ಜ್ ಆಗಿತ್ತು. ಮರ್ಜ್ ಆದಾಗ ನಾನು ಎರಡನೇ ಸಲ ಮರ್ಜ್ ಆದ್ಮೇಲೆ ನಾನು ಭಯ ಪಟ್ಕೊಂಡು ಆ ವಿಡಿಯೋನ ಡಿಲೀಟ್ ಮಾಡಿರೋದು. ಮತ್ತೆ ಅವರು ಕಮ್ಯುನಿಟಿ ಗೈಡ್ಲೈನ್ ಇಂದನೂ ಡಿಲೀಟ್ ಮಾಡ್ಬಿಟ್ಟಿದ್ದಾರೆ. ಅಲ್ಲೇ ಅದು ಮೆನ್ಷನ್ ಆಗಿತ್ತು. ಹ್ಮ್ ಮೆನ್ಷನ್ ಆದ್ಮೇಲೆ ನಾನ್ ಸರಿ ಆಯ್ತು ಅಂದ್ಬಿಟ್ಟು ಈ ತರ ಆ ಒಂದ್ಸಲ ಕಾಪಿ ರೈಟು, ಕಾಪಿ ಕ್ಲೈಮ್ ಮತ್ತೆ ಸ್ಟ್ರೈಕ್ ಅನ್ನೋಂಥದ್ದು ಬಂದ್ಬಿಟ್ರೆ ಎಷ್ಟು ಭಯ ಆಗುತ್ತೆ ಅಂದ್ರೆ ಆ ಭಯನ ನಾನು ಅನುಭವಿಸ್ಬಿಟ್ಟಿದ್ದೀನಿ. ನಾನ್ ಸರಿ ಅಂದ್ಬಿಟ್ಟು ನನ್ನ ಫ್ರೆಂಡ್ ಒಬ್ರನ್ನ ಕೇಳ್ದೆ, ಈ ತರ ಆಗಿತ್ತು, ಆ ಮೊದಲನೇ ಸಲ ಅಪ್ಲೋಡ್ ಮಾಡಿದ್ದೆ, ಮೊದಲನೇ ಸಲ ಅಪ್ಲೋಡ್ ಮಾಡಿದಾಗ ಆ ತರ ಮರ್ಜಂಗ್ ಬಂದಿತ್ತು, ನಾನು ಡೈರೆಕ್ಟ್ ಡಿಲೀಟ್ ಮಾಡಿ ಮತ್ತೆ ಎರಡನೇ ಸಲ ಅಪ್ಲೋಡ್ ಮಾಡಿದೆ. ಎರಡನೇ ಸಲನೂ ಕೂಡ ವ್ಯೂಸ್ ಲೈಕ್ಸ್ ಎಲ್ಲ ಬರ್ತಾ ಇತ್ತು, ಆದ್ರೂ ಕೂಡ ಮರ್ಜಂಗ್ ಕಾಣಿಸ್ತಿತ್ತು. ಮತ್ತೆ ನನ್ನ ವಿಡಿಯೋನ ನಾನೇ ನೋಡಕ್ ಆಗ್ತಾ ಇರ್ಲಿಲ್ಲ, ಏನಾಗಿದೆ ಅಂತ ನೋಡೋದಕ್ಕೂ ಆಗ್ತಾ ಇರ್ಲಿಲ್ಲ. ನಾನು ಸಡನ್ಲಿ ಹೋಗಿ ಭಯ ಆಗಿ ನಾನು ಡಿಲೀಟ್ ಮಾಡ್ಬಿಟ್ಟೆ ಅಂತ ನಾನು ನನ್ನ ಫ್ರೆಂಡ್ ಹತ್ರ ಶೇರ್ ಮಾಡ್ಕೊಂಡೆ. ಅವ್ರು ಹೇಳಿದ್ರು, ನೀನ್ ಆ ತರ ಮಾಡ್ಬಾರ್ದಿತ್ತು, ಪಾಪ ಅವ್ರು ಹೇಳಿದ್ದು ಒಳ್ಳೇದೇ, ನೀನ್ ಆ ತರ ಏನಕ್ ಮಾಡ್ದೆ, ನೀನು ಸ್ಟಾರ್ಟಿಂಗು ಹೋಗಿ ನೋಡ್ಬೇಕಾಗಿತ್ತಲ್ಲಿ ಏನಾಗಿದೆ, ಏನಾದ್ರೂ ನೋಟಿಫಿಕೇಶನ್ ಕಳ್ಸಿದಾರ ಅಂತ ನೀನ್ ನೋಡ್ಬೇಕಾಗಿತ್ತು, ನೀನ್ ಏನಕ್ಕೆ ಆ ತರ ಡಿಲೀಟ್ ಮಾಡ್ದೆ ಅಂತ. ಯಾಕಂದ್ರೆ ನಾನಿಲ್ಲಿ ಆ ನನ್ನ ಮೈಂಡಲ್ಲಿ ಒಂದ್ಸಲ ಇತ್ತು, ಒಂದ್ ಹತ್ರ ಇತ್ತು ಏನಂತ, ನಾನು ಈ ವಿಡಿಯೋನ ಈ ವಿಡಿಯೋ ಮಾಡೋದಕ್ಕೆ ಆ ಫಿಲಮ್ ಸಾಂಗ್ ನ ಯೂಸ್ ಮಾಡಿದೀನಲ್ಲ ಅದಕ್ಕೋಸ್ಕರ ಇರ್ಬೇಕು ಅಂತ ಅಂದ್ಬಿಟ್ಟು ಮೈಂಡಲ್ಲಿ ಇತ್ತು. ಅದಕ್ಕೋಸ್ಕರ ಗಾಬರಿನಲ್ಲಿ ನಾನು ಡಿಲೀಟ್ ಮಾಡ್ಬಿಟ್ಟಿದ್ದು. ಆ ಟೈಮಲ್ಲಿ ನನ್ಗೆ ಏನ್ ಮಾಡ್ಬೇಕು ಅನ್ನೋದು ಹೊಳಿಲಿಲ್ಲ. ಹಾಗಾಗಿ ನಾನು ಈ ವಿಡಿಯೋನ ಡಿಲೀಟ್ ಮಾಡ್ಬಿಟ್ಟೆ. ಎಲ್ಲ ಆಯ್ತು. ಲಾಸ್ಟ್ ಅಲ್ಲಿ ಹೋಗ್ ನೋಡಿದಾಗ ಆ ತರ ಸ್ಟ್ರೈಕ್ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಯ್ತು. ಮತ್ತೆ ಅಲ್ಲೇ ಇನ್ನೊಂದು ನೋಟಿಫಿಕೇಶನ್ ಇತ್ತು ಕೆಳಗಡೆ, ಏನಂತ ನೀವು ಈ ತರ ಸ್ಟ್ರೈಕ್ ಹೊಂದಿರೋ ಕಾರಣ ಈ ತರ ಈ ಅಂದ್ರೆ ರೀಸನ್ ಅಲ್ಲಿ ತಿಳಿಸಿತ್ತು. ಈಗ ಮಗು ಸೇಫ್ಟಿ ಬಗ್ಗೆ, ಆ ಅದು ದೀಪಾವಳಿ ಇದನ್ನ ಮಗು ಪಟಾಕಿ ಹೊಡೆದಿರೋ ಅಂತದನ್ನ ಉಲ್ಲಂಘನೆ ಮಾಡಿದೆ, ಮತ್ತೆ ಇನ್ನೊಂದು ಫಿಲಮ್ ಸಾಂಗ್ ನ ಯೂಸ್ ಮಾಡಿರೋದಕ್ಕೆ ಅಂತ ಅಲ್ಲಿತ್ತು. ಆ ಅಲ್ಲಿದ್ದಾದ್ಮೇಲೆ ನಾನ್ ಸರಿ ಆಯ್ತು ಅಂದ್ಬಿಟ್ಟು ಸುಮ್ಮನಾದೆ. ಆ ಇನ್ನೇನ್ ಮಾಡೋದು, ಸ್ಟ್ರೈಕ್ ಬಂದ್ಬಿಟ್ಟಿದೆಯಲ್ಲ ಅಂತ. ಮತ್ತೆ ಇನ್ನೊಂದು ಅದ್ರ ಕೆಳಗಡೆ ನೋಟಿಫಿಕೇಶನ್ ಹಾಕಿತ್ತು, ಏನಂತ seven eight days eight days penalty period ಮುಗಿಯೋವರೆಗೂ ನೀವು ಯಾವುದೇ ರೀತಿಯಾದಂತಹ ಶಾರ್ಟ್ಸ್ ಆಗ್ಲಿ, ವಿಡಿಯೋ ಆಗ್ಲಿ, ಮತ್ತೆ ಪೋಸ್ಟ್ಗಳಾಗ್ಲಿ ಹಾಕೋ ಹಾಗಿಲ್ಲ ಅಂತ ಅದ್ರಲ್ಲಿ ಕೆಳಗಡೆ ಬರ್ದಿತ್ತು. ಮತ್ತೆ ಇನ್ನೇನ್ ಮಾಡೋದು, ಏಟ್ ಡೇಸ್ ಆಗ್ಲಿಲ್ವಲ್ಲ, ಏಟ್ ಡೇಸ್ ಆದ್ಮೇಲೆ ಕಂಪ್ಲೀಟ್ ಆದ್ಮೇಲೆ ನಾನು ವಿಡಿಯೋ ಹಾಕ್ಬೋದು. ಬಟ್ ಸ್ಟ್ರೈಕ್ ಅನ್ನೋ ಅಂಥದ್ದು ಬಂತು ಅಂತ ಅಂದ್ರೆ ಎಷ್ಟು ಬೇಜಾರಾಗ್ತಾ ಇದೆ ಅಂದ್ರೆ, ನಾನು ಆಕ್ಚುಲಿ ಹೇಳ್ಬೇಕು ಅಂದ್ರೆ ಕಂಟಿನ್ಯೂಸ್ಲಿ ವಿಡಿಯೋನ ಹಾಕಲ್ಲ, ಲಾಂಗ್ ಟೈಮ್ ಬಿಟ್ಕೊಂಡೆ ನಾನು ವಿಡಿಯೋ ಹಾಕೋದು. ಯಾಕಂದ್ರೆ ನಂಗೂ ಟೈಮ್ ಅಷ್ಟಾಗಿ ಸಿಗಲ್ಲ, ಕೆಲ್ಸ, ಮನೆ, ಮಕ್ಳು ಅಂತ. ಆದ್ರೂ ಕೂಡ ನಾನು ಮಧ್ಯದಲ್ಲಿ ಏನೋ ಒಂದ್ ಮಾಡದ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮಧ್ಯದಲ್ಲಿ ಆ ಸ್ವಲ್ಪ ಸುಮಾರಾಗಿ ಗ್ರೋ ಆಗ್ತಾ ಇತ್ತು ನನ್ನ ಯೂಟ್ಯೂಬ್ ಚಾನಲ್ ಏನಿದೆ ಅದು. ಅಂಥದ್ರಲ್ಲಿ ಲಾಂಗ್ ಪೀರಿಯಡ್ ನಾನೇ ಫಿಫ್ಟೀನ್ ಡೇಸು ಒಂದೊಂದ್ಸಲ ಒಂದ್ ತಿಂಗ್ಳು ಬಿಟ್ಕೊಂಡು ವಿಡಿಯೋ ಹಾಕ್ತೀನಿ. ಆ ಟೈಮಲ್ಲಿ ನನ್ಗೇನು ಅನ್ಸಿರ್ಲಿಲ್ಲ. ಬಟ್ ಇವರು ಪೆನಾಲ್ಟಿ ಪೀರಿಯಡ್ ಅನ್ನೋ ಅಂಥದ್ದು ಏಟ್ ಡೇಸ್ ಏನ್ ಕೊಟ್ಟಿದಾರೋ ಆ ಏಟ್ ಡೇಸು ಕೂಡ ನನ್ಗೆ ಜೀವನೇ ಹೋಗಿ ಬಂದಂಗ್ ಹೋಗಿ ಬಂದಂಗ್ ಆಗ್ತಾ ಇತ್ತು. ಈಗ ಏಟ್ ಡೇಸ್ ಕಂಪ್ಲೀಟ್ ಆಗಿದೆ, ಅದಕ್ಕೋಸ್ಕರ ನಾ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮತ್ತೆ ಅದೆಲ್ಲ ಆದ್ಮೇಲೆ ಮತ್ತೆ ಇನ್ನೊಂದು ನೋಟಿಫಿಕೇಶನ್ ಪಕ್ಕದಲ್ಲೇ ಕೊಟ್ಟಿದ್ರು. ಮತ್ತೆ ಇನ್ನೊಂದ್ಸಲ ಇದು ಎಗೈನ್ ಆದ್ರೆ ಹ್ಮ್ ಇದೇ ತರ ಕಂಟಿನ್ಯೂ ಆದ್ರೆ ನಿಮ್ಗೆ ಫಿಫ್ಟೀನ್ ಡೇಸ್ ಪೆನಾಲ್ಟಿ ಪೀರಿಯಡ್ ಅನ್ನೋ ಅಂಥದ್ದು ಇರುತ್ತೆ ಅನ್ನೋದು ಎರಡನೇ ಸ್ಟ್ರೈಕ್ ಅದು. ಇದು ಮೊದಲನೇ ಸ್ಟ್ರೈಕ್ ಏಟ್ ಡೇಸು. ಎರಡನೇ ಸ್ಟ್ರೈಕ್ ಅನ್ನೋಂಥದ್ದು ಏನಾದ್ರು ಬಂತು ಅಂತ ಅಂದ್ರೆ ಫಿಫ್ಟೀನ್ ಡೇಸು. ಮತ್ತೆ ಮೂರನೇ ಸ್ಟ್ರೈಕ್ ಏನಾದ್ರು ಬಂತು ಅಂತ ಅಂದ್ರೆ ಚಾನಲ್ಲೇ ಡಮಾರ್, ಅಂದ್ರೆ ಡಿಲೀಟ್ ಮಾಡಿ ಅವರೇ ಬಿಸಾಕ್ತಾರೆ, ತೆಗ್ದೇ ಹಾಕ್ಬಿಡ್ತಾರೆ. ಡಿಲೀಟ್ ಅಲ್ಲ ಸಾರಿ, ಆ ಚಾನಲ್ನೇ ತೆಗ್ದಾಕ್ಬಿಡ್ತಾರೆ ನಮ್ದನ್ನ. ಯಾವ ತರ ಅಂದ್ರೆ ಒಂದು ಟೈಮ್ ಇರುತ್ತೆ, ನೈಂಟಿ ಡೇಸ್ ಒಳಗಡೆ ತ್ರೀ ಸ್ಟ್ರೈಕ್ ಅನ್ನೋ ಅಂಥದ್ದು ಬರೋ ಹಾಗಿಲ್ಲ. ನನ್ಗೆ ಆಲ್ರೆಡಿ ಬಂದ್ಬಿಟ್ಟಿದೆ. ಹಾಗಾಗಿ ಯಾರು ಕೂಡ ಅಷ್ಟೇ ಗೊತ್ತಿಲ್ದೇನೆ ಏನು ಮಾಡಕ್ ಹೋಗ್ಬಿಡಿ. ನಾವೇನೋ ಒಂದಾಗ್ಲಿ ಅನ್ನೋದಕ್ಕೋಸ್ಕರ ಆ ಏನೋ ಆಗುತ್ತೆ, ನಮಗೂ ಒಳ್ಳೇದಾಗ್ಲಿ ಅನ್ನೋದಕ್ಕೋಸ್ಕರ ನಾವು ಹಾಕ್ತಿವಿ. ನಾನು ಎಲ್ಲರೂ ಹಾಕಿದ್ರಲ್ಲ ಅನ್ನೋದಕ್ಕೋಸ್ಕರನ ದಡ್ಡಿ ತರ ಯೂಸ್ ಮಾಡ್ಬಿಟ್ಟಿದ್ದೀನಿ ಇದನ್ನ, ಅದಕ್ಕೋಸ್ಕರ ನಂಗೆ ಈ ತರ ಬಂದಿದೆ. ಮತ್ತೆ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಅಂದ್ರೆ ನನ್ ಮಗುನ ನಾನು ತೋರ್ಸಿರೋದು. ಆ ಅದ್ರಲ್ಲಿ ನಾನಾಗ್ಲಿ ನನ್ನ ಹಸ್ಬೆಂಡ್ ಆಗ್ಲಿ ಯಾರು ಕೂಡ ಅವನ್ಗೆ ಕೈಲಿಡ್ದು ಕೈ ಹಿಡ್ಕೊಂಡು ಪಟಾಕಿ ಆಗ್ಲಿ ಏನಾಗ್ಲಿ ಹೊಡ್ದಿಲ್ಲ. ನಾನು ಅದ್ರಲ್ಲಿ ತುಂಬಾ ದೊಡ್ಡ ಪಟಾಕಿ ಏನು ಹೊಡ್ಸಿಲ್ಲ. ಆ ಹೊಡ್ಸಿರೋದು ಸುಸುರ್ ಬತ್ತಿ, ಈ ತರ ಚಿಕ್ಕ ಚಿಕ್ಕ ಪಟಾಕಿಗಳೇನಿರುತ್ತೋ ಅದನ್ನೇ ಹೊಡ್ಸಿರೋದು. ನಾವು ಅವನ್ ಸೇಫ್ಟಿನೂ ನೋಡಿದೀವಿ. ಬಟ್ ಅದು ಆ ಹೇಳ್ಬೇಕು ಅಂದ್ರೆ ಯೂಟ್ಯೂಬ್ ಕಮ್ಯುನಿಟಿ ಗೈಡ್ ಲೈನ್ಗೆ ಅದು ತುಂಬಾ ದೊಡ್ಡದು ಅಂತಾನೆ ಅನ್ಸಿದೆ. ಅವರು ಕೂಡ ಚೈಲ್ಡ್ ಸೇಫ್ಟಿ ಅನ್ನೋಂಥದ್ದನ್ನ ಇಂಪಾರ್ಟೆಂಟ್ ಆಗಿ ನೋಡ್ತಾರೆ. ಹಾಗಾಗಿ ನನ್ಗೆ ಸ್ಟ್ರೈಕ್ ಬಂದಿರೋ ಅಂಥದ್ದು ಎರಡೇ ವಿಷಯಕ್ಕೆ. ಒಂದು ಗೋಲ್ಡನ್ ಸ್ಟಾರ್ ಗಣೇಶದ್ದು ಸಾಂಗ್ ನ ಯೂಸ್ ಮಾಡಿರೋದಕ್ಕೆ ಬ್ಯಾಕ್ ಗ್ರೌಂಡ್ ಸಾಂಗ್ ಆಗಿ, ಮತ್ತೆ ಇನ್ನೊಂದು ನನ್ ಮಗನ್ನ ನಾನು ಆ ಪಟಾಕಿ ಹೊಡ್ಸಿರೋ ಅಂಥದ್ದು. ಎರಡು ಎರಡು ಕೂಡ ಆ ಎರಡೇ ಇದಕ್ಕೆ ರೀಸನ್, ಸ್ಟ್ರೈಕ್ ಬಂದಿರೋದಕ್ಕೆ ಎರಡು ರೀಸನ್. ಆ ಇನ್ನೊಂದೇನು ಅಂತ ಅಂದ್ರೆ ಫಸ್ಟ್ನೇ ಸಲ ನನ್ಗೆ ವಾರ್ನಿಂಗ್ ಬಂದಾಗ್ಲೇನೆ ನಾನು ಆ ವಿಡಿಯೋನ ಡಿಲೀಟ್ ಮಾಡಿದ್ರೆ ನಂಗೆ ಸ್ಟ್ರೈಕ್ ಯಾವುದೇ ಕಾರಣಕ್ಕೂ ಬರ್ತಾ ಇರ್ಲಿಲ್ಲ. ನಾನು ಅದನ್ನ ಡಿಲೀಟ್ ಮಾಡಿಲ್ಲ, ಏನೋ ಬೈ ಮಿಸ್ಟೇಕ್ ನನ್ನಿಂದಾನೇ ಆಗಿರ್ಬೇಕು ಅಂತ ಅನ್ಕೊಂಡು ನಾನು ಮತ್ತೆ ರೀ ಅಪ್ಲೋಡ್ ಮಾಡಿದ್ದೀನಲ್ಲ, ಅದು ನನ್ನ ದಡ್ಡತನ ಅಂತಾನೆ ಹೇಳ್ಬೋದು. ಆ ಈಗೆಲ್ಲ ಆಯ್ತು. ನನ್ನದು ನಂದು ಏಯ್ಟ್ ಡೇಸ್ ಪೆನಲ್ಟಿ ಪೀರಿಯಡ್ ಅನ್ನೋಂಥದ್ದು ಏನಿತ್ತು ಅದೆಲ್ಲ ಕಂಪ್ಲೀಟ್ ಆಗಿದೆ. ನಾನು ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹೊಸ ಯೂಟ್ಯೂಬರ್ಸ್ ಯಾರಿದ್ದೀರಾ ಅವ್ರಿಗೆ ದಯವಿಟ್ಟು ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ನನ್ನ ತರ ದಡ್ಡ ದಡ್ಡಿ ತರ ಕೆಲ್ಸನ ಯಾರು ಮಾಡಕ್ ಹೋಗ್ಬೇಡಿ. ನಿಮಗ್ ಗೊತ್ತಾಗ್ಲಿಲ್ಲ ಅಂತ ಅಂದ್ರೆ ಬೇರೆಯವ್ರ ಹತ್ರ ಕೇಳಿ ಹಾಕಿ, ಇದು ಸರಿನಾ ಇದು ತಪ್ಪಾ ಅಂತ. ಯಾಕಂದ್ರೆ ನಾವು ಹೊಸ ಯೂಟ್ಯೂಬರ್ಸ್ ಇರ್ತೀವಿ, ನಮ್ಗೆ ಯಾವ್ದ್ರ ಬಗ್ಗೆನೂ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇರಲ್ಲ. ಯಾವ್ದನ್ನ ಹಾಕಿದ್ರೆ ಸರಿ ಯಾವ್ದನ್ನ ಬಿಟ್ರೆ ಸರಿ ಅಂತ ಎಲ್ರು ಕೂಡ ಹಾಕ್ಬಿಟ್ಟಿರ್ತಾರಲ್ಲ ಅಂದ್ಬಿಟ್ಟು ನಾವು ಕೂಡ ಖುಷಿನಲ್ಲಿ ಹಾಕ್ಬಿಡ್ತೀವಿ. ನಿಮ್ಗೆ ಆ ಈ ತರ ಏನಾದ್ರು ಹಾಕ್ಬೇಕು ಅಂತ ಅನ್ಕೊಂಡ್ರೆ, ನಾನು ಕೂಡ ಇಷ್ಟು ದಿನ ಯಾವ್ದೇ ಸಾಂಗ್ ಯೂಸ್ ಮಾಡ್ಕೊಂಡು ಹಾಕ್ತಿರ್ಲಿಲ್ಲ. ನಾನು ಏನಾದ್ರು ಲಾಂಗ್ ವಿಡಿಯೋದಲ್ಲಿ ಹಾಕ್ಬೇಕು ಅಂದ್ರೆ ನಾನು ಮ್ಯೂಸಿಕ್ನೇ ಆಡ್ ಮಾಡೋದು, ಯಾವ್ದು ನೋ ಕಾಪಿರೈಟ್ಸ್ ಮ್ಯೂಸಿಕ್ ಏನಿದೆಯೋ ಅದನ್ನೇ ಆಡ್ ಮಾಡ್ತಾ ಇದ್ದೆ. ಆ ಅದು ಯೂಟ್ಯೂಬ್ ನಲ್ಲಿ ನಮ್ಗೆ ನಮ್ಗೋಸ್ಕರ ಅಂತಾನೆ no copyrights music, free ಮ್ಯೂಸಿಕ್ಗಳು ಲೈಬ್ರರಿನಲ್ಲಿ ಸಿಗುತ್ತೆ. ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ಯಾವ್ದ್ ಯಾವ್ದಾದ್ರೂನು ಯೂಸ್ ಮಾಡ್ಕೊಳ್ಬೋದು. ಅದ್ರಲ್ಲಿ ಯಾವ್ದೇ ಕಾಪಿರೈಟ್ಸ್ ಅನ್ನೋ ಅಂಥದ್ದು ಬರಲ್ಲ. ನಾನು ಅದನ್ನೇ ಯೂಸ್ ಮಾಡ್ತಾ ಇದ್ದೆ. ಯಾವ್ದೋ ಖುಷಿನಲ್ಲೋ ಏನೋ ಒಂದು ಬೇ ಏನೋ ಒಂದ್ ನಮ್ಗೂ ಕೂಡ ಇಂಪ್ರೂವ್ಮೆಂಟ್ ಆಗ್ಲಿ ಅಂತನೋ ನಾನು ಆ ಸಾಂಗ್ ನ ಯೂಸ್ ಮಾಡ್ಬಿಟ್ಟೆ. ಅದೇ ನಂದು ದೊಡ್ಡ ತಪ್ಪಾಗಿರೋದು. ಅದ್ರಲ್ಲೂ ನನ್ ಮಗುನ ತೋರ್ಸಿರೋದು ದೊಡ್ಡ ತಪ್ಪಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಯಾರು ಕೂಡ ಈ ತರ ನನ್ ತರ ದಡ್ಡಿ ಕೆಲ್ಸನ ಮಾಡ್ಕೊಳಕ್ ಹೋಗ್ಬೇಡಿ ಅಂತ ನಾನ್ ಪದೇ ಪದೇ ಹೇಳ್ತಾ ಇದ್ದೀನಿ. ನನ್ನ ಈ ಇದು ಒಂದು ಅನುಭವ ನನ್ಗೆ. ಈ ತರ ನಾನು ಏನು ವಿಡಿಯೋ ವಿಡಿಯೋ ಅಪ್ಲೋಡ್ ಮಾಡಿ ಸ್ಟ್ರೈಕ್ ತಗೊಂಡಿದ್ದೀನೋ ಅದು ನನ್ಗೆ ಅನುಭವ. ನೆಕ್ಸ್ಟ್ ರಿಪೀಟ್ ಇದು ರಿಪೀಟ್ ಆಗ್ದೇನೆ ಇರೋ ತರ ನಾನು ನೋಡ್ಕೊ ನೋಡ್ಕೊಂಡ್ರೆ ನನ್ಗದೊಂದು ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ಆ ಕೆಟ್ಟದ್ರಲ್ಲೂ ಒಳ್ಳೇದಿರುತ್ತೆ ಅನ್ನೋದಕ್ಕೆ ನಾನೇ ಎಕ್ಸಾಂಪಲ್, ನನ್ ಸ್ಟೋರಿನೇ ಎಕ್ಸಾಂಪಲ್ ಆಯ್ತಾ. ಒಂದು ಸ್ಟ್ರೈಕ್ ಅನ್ನೋ ಅಂಥದ್ದು ನನ್ನ ವಿಷಯದಲ್ಲಿ ಕೆಟ್ಟದೇ ಇರ್ಬೋದು. ಕೆಟ್ಟದು ಅಂತ ಅಂದ್ರೆ ನನ್ಗೆ ಅದು ಕೊಟ್ಟಿರೋ ಅಂಥದ್ದು ಕೆಟ್ಟದೇ ಇರ್ಬೋದು, ಬಟ್ ಅದ್ರಲ್ಲಿ ನನ್ನ ಕಲ್ತ ಪಾಠ ಒಳ್ಳೇದು. ಹಾಗಾಗಿ ಎಲ್ರಿಗೂ ಹೇಳೋದಿಷ್ಟೇ, ಯಾರು ಕೂಡ ಗೊತ್ತಿಲ್ದೇನೆ ಯಾವ ಕೆಲ್ಸನೂ ಮಾಡಕ್ ಹೋಗ್ಬೇಡಿ, ಕೇಳಿ ತಿಳ್ಕೊಳ್ಳಿ, ತಪ್ಪೇನಿಲ್ಲ. ಚಿಕ್ಕವರಿಂದ ಕೇಳಿ ತಿಳ್ಕೊಳ್ಳೋದ್ರು ತಪ್ಪೇನಿಲ್ಲ, ದೊಡ್ಡೋರ ಹತ್ರ ಕೇಳಿ ತಿಳ್ಕೊಳ್ಳೋದ್ರಲ್ಲೂ ತಪ್ಪೇನಿಲ್ಲ, ನಾವೇನ್ ಚಿಕ್ಕವ್ರಾಗ್ಬಿಡಲ್ಲ. ಹಾ, ನಾನ್ ಈ ವಿಡಿಯೋ ಹಾಕಿರೋದ್ರಿಂದ ಗುಡ್ ಲಕ್ ಬ್ಯಾಡ್ ಲಕ್ ಎರಡು ಇದೆ. ಗುಡ್ ಲಕ್ ಏನು ಅಂತಂದ್ರೆ ಎರಡು ಗುಡ್ ಲಕ್ ಇದೆ, ಬ್ಯಾಡ್ ಲಕ್ ಅನ್ನೋ ಅಂಥದ್ದು ಒಂದಿದೆ. ಬ್ಯಾಡ್ ಲಕ್ ಏನಂದ್ರೆ ಅದೇ ಈ ಸ್ಟ್ರೈಕ್ ಬಂದಿರೋ ಅಂಥದ್ದು. ಗುಡ್ ಲಕ್ ಏನಪ್ಪಾ ಅಂತ ಅಂದ್ರೆ, ಈ ನಾನು ಈ ಶಾರ್ಟ್ ವಿಡಿಯೋ, ನನ್ನ ಮಗನ್ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿರೋದ್ರಿಂದ ನನ್ಗೆ ಲೆವೆನ್ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗಿದ್ದಾರೆ. ಮತ್ತೆ ಇನ್ನೊಂದೇನು ಅಂದ್ರೆ, ಆ ವಿಡಿಯೋಗೆ ಬರೀ ಒಂದೂವರೆ ಗಂಟೆನಲ್ಲಿ ನನ್ಗೆ two point two K reach ಆಗಿದೆ, two point two K views reach ಆಗಿದೆ. ನಾನು ಯಾವುದೇ ಒಂದು ವಿಡಿಯೋಗೆ two point two K views ಯಾವುದು ಕೂಡ ಬಂದಿಲ್ಲ. ಏನಿದ್ರು hundred, two hundred, three hundred ವರೆಗೆ ರೀಚ್ ಆಗಿದ್ದೀನಿ. ಒಂದು ಮಾತ್ರ ನಂದು ಒನ್ ಪಾಯಿಂಟ್ ಟೂ ಕೆ ಹತ್ರ ರೀಚ್ ಆಗಿದೆ. ಯಾವುದು my self introduction ಕೊಟ್ಟಿದ್ದೀನಿ, ಅದ್ ಮಾತ್ರ ಒನ್ ಪಾಯಿಂಟ್ ಟೂ ಕೆ ವರೆಗೆ ರೀಚ್ ಆಗಿದೆ. ಯಾವುದು ಕೂಡ ಟೂ ಪಾಯಿಂಟ್ ಟೂ ಕೆ ವರೆಗೆ ನನಗೆ ರೀಚ್ ಆಗಿರ್ಲಿಲ್ಲ. ಆ ಅದೊಂದು, ಅವು ಎರಡು ಗುಡ್ ಲಕ್. ಮತ್ತೆ ಸ್ಟ್ರೈಕ್ ಬಂದಿರೋ ಅಂಥದ್ದು ಬ್ಯಾಡ್ ಲಕ್. ಏನು ಮಾಡಕ್ಕಾಗಲ್ಲ, ಇದೆಲ್ಲ ಒಂದು ಅನುಭವ ಅಂತ ನಾವು ತಿಳ್ಕೋಬೇಕು. ಈ ತರ ಕಾಪಿ ರೈಟ್ಸು, ಕಾಪಿ ಕ್ಲೈಮು ಮತ್ತೆ ಸ್ಟ್ರೈಕ್ ಬಂತು ಅಂತ ಅನ್ನೋದಕ್ಕೋಸ್ಕರ ಯಾರು ಕೂಡ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ ತಪ್ಪನ್ನ ನಾವು ತಿದ್ಕೊಂಡ್ರೆ ಎದುರ್ಕೊಳ್ಳೋ ಅಂತ ಅವಶ್ಯಕತೆಗಳಿರಲ್ಲ. ನೈಂಟಿ ಡೇಸ್ ವರೆಗೂ ನಾವ್ ಯಾವುದೇ ಸ್ಟ್ರೈಕ್ ನ, ಈಗ ಆಲ್ರೆಡಿ ನನ್ಗೆ ಒಂದ್ ಬಂದಿದೆ, ಇನ್ ಎರಡು ಸ್ಟ್ರೈಕ್ ಬರೋದಕ್ಕೆ, ಎರಡು ಸ್ಟ್ರೈಕ್ ಇರ್ಲಿ, ನೆಕ್ಸ್ಟ್ ಒಂದ್ ಸ್ಟ್ರೈಕ್ ಬರೋದಕ್ಕೂ ನಾನು ಬಿಡಬಾರ್ದು. ಮೂರನೇ ಸ್ಟ್ರೈಕ್ ಬಂತು ಅಂದ್ರೆ ಚಾನಲ್ಲೇ ಕಿತ್ ಬಿಸಾಕ್ತಾರೆ. ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಯ್ತು, ಲೈಕ್ ಮಾಡಿ, ಶೇರ್ ಮಾಡಿ. ಖಂಡಿತ ನಿಮ್ಮ ಮನಸ್ಸಿನ ಮಾತನ್ನ ನನ್ನ ಜೊತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.